ನಿಮ್ಮ ಮೊದಲ ಪ್ರಶ್ನೆ, ಯಾವ ದಿಕ್ಕಿಗೆ ಕುದುರೆ ಫೋಟೋ ಇಟ್ಟರೆ ಒಳ್ಳೆಯದಾಗುತ್ತದೆ? ಆಪ್ಷನ್ಸ್ ಎ ದಕ್ಷಿಣ, ಬಿ ಉತ್ತರ, ಸಿ ಪೂರ್ವ ಮತ್ತು ಡಿ ನೈಋತ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ. ಉತ್ತರ ದಿಕ್ಕಿನಲ್ಲಿ ಕುದುರೆ ಫೋಟೋ ಇಟ್ಟರೆ ಮನೆಗೆ ಒಳ್ಳೆಯದಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ ಎರಡು, ಮಲಬದ್ಧತೆ ಹೋಗಲಾಡಿಸಲು ಉಪಯುಕ್ತವಾದ ತರಕಾರಿ ಯಾವುದು? ಆಪ್ಷನ್ಸ್ ಎ ಹೀರೆಕಾಯಿ, ಬಿ ಗೆಡ್ಡೆಕೋಸು, ಸಿ ಕ್ಯಾರೆಟ್ ಮತ್ತು ಡಿ ಬೆಂಡೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಡೆಕಾಯಿ. ಮಲಬದ್ಧತೆ ಇದ್ದವರು ಬೆಂಡೆಕಾಯಿಯನ್ನು ವಾರಕ್ಕೆ ಒಮ್ಮೆಯಾದರೂ ಆಹಾರವಾಗಿ ಸೇವಿಸುವುದರಿಂದ ಅವರ ಮಲಬದ್ಧತೆ ಕಡಿಮೆಯಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಗರ್ಭಾಶಯದಲ್ಲಿರುವ ಮಗುವಿನ ಪ್ರತಿಕ್ರಿಯೆ ಎಷ್ಟನೇ ದಿನದಿಂದ ನಮಗೆ ತಿಳಿಯುತ್ತದೆ? ಆಪ್ಷನ್ಸ್ ಎ ಅರವತ್ತು ದಿನ, ಬಿ ಇಪ್ಪತ್ತೊಂದು ದಿನ, ಸಿ ಮೂವತ್ತೊಂದು ದಿನ ಮತ್ತು ಡಿ ತೊಂಬತ್ತು ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೊಂದು ದಿನ. ಗರ್ಭಾಶಯದಲ್ಲಿ ಮಗುವಿದ್ದರೆ ಅದು ಇಪ್ಪತ್ತೊಂದು ದಿನದಿಂದ ಪ್ರತಿಕ್ರಿಯಿಸುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಪ್ರಶ್ನೆ ಐದು, ಕರ್ನಾಟಕದ ಹಂಪಿ ಚಿತ್ರ ಎಷ್ಟು ರೂಪಾಯಿ ನೋಟಿನಲ್ಲಿ ಕಾಣಸಿಗುತ್ತದೆ? ಆಪ್ಷನ್ಸ್ ಎ ಐವತ್ತು ರೂಪಾಯಿ, ಬಿ ನೂರು ರೂಪಾಯಿ, ಸಿ ಇನ್ನೂರು ರೂಪಾಯಿ ಮತ್ತು ಡಿ ಇಪ್ಪತ್ತು ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಐವತ್ತು ರೂಪಾಯಿ. ಕರ್ನಾಟಕದ ಹಂಪಿ ಚಿತ್ರವು ನಾವು ಬಳಸುವ ಐವತ್ತು ರೂಪಾಯಿಯ ನೋಟಿನಲ್ಲಿ ಕಾಣಸಿಗುತ್ತದೆ. ಪ್ರಶ್ನೆ ಆರು, ಹುಣಸೆ ಯಾವ ಸಮಸ್ಯೆ ಕಡಿಮೆ ಮಾಡಲು ಸಹಕರಿಸುತ್ತದೆ? ಆಪ್ಷನ್ಸ್ ಎ ಜಠರ ಸಮಸ್ಯೆ, ಬಿ ಹೃದಯದ ಸಮಸ್ಯೆ, ಸಿ ಕರುಳು ಸಮಸ್ಯೆ ಮತ್ತು ಡಿ ಅಜೀರ್ಣತೆಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯದ ಸಮಸ್ಯೆ. ಹುಣಸೆಯನ್ನು ಆಹಾರದಲ್ಲಿ ಬಳಸುವುದರಿಂದ ಹೃದಯದ ಸಮಸ್ಯೆ ಇರುವವರಿಗೆ ಕಡಿಮೆ ಮಾಡಲು ಸಹಕರಿಸುತ್ತದೆ. ಪ್ರಶ್ನೆ ಏಳು, ಗೊರಕೆಯನ್ನು ಕಡಿಮೆ ಮಾಡುವ ವಸ್ತು ಯಾವುದಾಗಿದೆ? ಆಪ್ಷನ್ಸ್ ಎ ಜೀರಿಗೆ, ಬಿ ಬೆಳ್ಳುಳ್ಳಿ, ಸಿ ನಿಂಬೆಹಣ್ಣು ಮತ್ತು ಡಿ ಲವಂಗ.
ಸರಿಯಾದ ಉತ್ತರ ಆಪ್ಷನ್ ಸಿ ನಿಂಬೆಹಣ್ಣು. ಗೊರಕೆಯನ್ನು ಕಡಿಮೆ ಮಾಡಲು ನಿಂಬೆಹಣ್ಣು ಬಳಸುವುದು ಉತ್ತಮ. ಪ್ರಶ್ನೆ ಎಂಟು, ತಲೆ ಕೂದಲು ಕಡಿಮೆ ಇದ್ದರೆ ಅವರಲ್ಲಿ ಯಾವ ಶಕ್ತಿ ಹೆಚ್ಚಿರುತ್ತದೆ? ಆಪ್ಷನ್ಸ್: ಎ ಬಲಶಕ್ತಿ, ಬಿ ದೃಷ್ಟಿಶಕ್ತಿ, ಸಿ ಬುದ್ಧಿಶಕ್ತಿ ಮತ್ತು ಡಿ ಚಲನಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬುದ್ಧಿಶಕ್ತಿ. ಒಂದು ಅಧ್ಯಯನದ ಪ್ರಕಾರ ತಲೆ ಕೂದಲು ಕಡಿಮೆ ಇದ್ದರೆ ಅಥವಾ ಬೋಳು ತಲೆ ಇರುವವರಲ್ಲಿ ಬುದ್ಧಿಶಕ್ತಿಯು ಹೆಚ್ಚಿರುತ್ತದೆ. ಪ್ರಶ್ನೆ ಒಂಬತ್ತು, ಭಾರತದ ಯಾವ ಪ್ರದೇಶದಲ್ಲಿ ಆಧಾರ್ ಕಾರ್ಡ್ ಮಾಡುವುದಿಲ್ಲ? Options: A Meghalaya, B Goa, C Jammu Kashmir ಮತ್ತು ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಇಲ್ಲ. ಭಾರತದಲ್ಲಿ ಮೊದಲು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಧಾರ್ ಕಾರ್ಡ್ ಮಾಡುತ್ತಿರಲಿಲ್ಲ. ಆದರೆ ಈ ದಿನಗಳಲ್ಲಿ ಅಲ್ಲೂ ಕೂಡ ಆಧಾರ್ ಕಾರ್ಡನ್ನು ಮಾಡಲಾಗುತ್ತದೆ. ಪ್ರಶ್ನೆ ಹತ್ತು, ಯುಗಾದಿ ಹಬ್ಬದಲ್ಲಿ ಚಂದ್ರನನ್ನು ಯಾಕೆ ನೋಡಬೇಕು ಗೊತ್ತಾ? ಆಪ್ಷನ್ಸ್: ಎ ಶಾಪ ವಿಮೋಚನೆಗೆ, ಬಿ ಸಂಪ್ರದಾಯಕ್ಕಾಗಿ, ಸಿ ಸಂವತ್ಸರದ ಮೊದಲ ಚಂದ್ರ ಎಂದು ಮತ್ತು ಡಿ ಅದೃಷ್ಟಕ್ಕಾಗಿ. ಸರಿಯಾದ ಉತ್ತರ ಆಪ್ಷನ್ ಎ ಶಾಪ ವಿಮೋಚನೆಗಾಗಿ. ಏಕೆಂದರೆ ಗಣೇಶನು ತನ್ನ ವಾಹನವಾದ ಇಲಿಯನ್ನೇರಿ ಹೋಗುತ್ತಿರುವಾಗ ಆಯ ತಪ್ಪಿ ಗಣೇಶ ಇಲಿಯ ಮೇಲಿಂದ ಕೆಳಗೆ ಬೀಳುತ್ತಾನೆ. ಅದನ್ನು ಕಂಡು ಚಂದ್ರ ಮೇಲಿನಿಂದ ನಗುತ್ತಾನೆ. ಅದನ್ನು ಕಂಡಂತಹ ಗಣೇಶನು ಚೌತಿಯ ದಿನದಂದು, ಅಂದರೆ ಗಣೇಶ ಚತುರ್ಥಿಯಂದು ನೋಡಿದರೆ ಅಪವಾದ ಬರುತ್ತದೆಂದು ಶಾಪವಿತ್ತಾಗ ಶಾಪ ವಿಮೋಚನೆಗಾಗಿ ಯುಗಾದಿ ಚಂದ್ರನ ದರ್ಶನದಿಂದ ಪಾಪ ಪರಿಹಾರವಾಗುವುದೆಂದು, ಮುಕ್ತಿಯ ದೊರೆಯುವುದೆಂದು ನಂಬಿಕೆ ಬಹಳ ಹಿಂದಿನದು. ಪ್ರಶ್ನೆ ಹನ್ನೊಂದು, ಸಾವಿರ ಸರೋವರ ಹೊಂದಿರುವ ದೇಶ ಯಾವುದು? Options: A Bharat, B Australia, C Kenya ಮತ್ತು ಡಿ ಫಿನ್ಲ್ಯಾಂಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಫಿನ್ಲ್ಯಾಂಡ್. ಸಾವಿರ ಸರೋವರಗಳನ್ನು ಹೊಂದಿರುವ ದೇಶ ಫಿನ್ಲ್ಯಾಂಡ್ ದೇಶವಾಗಿದೆ.